Hi friends, welcome to Kannada moral stories. ಲಕ್ಷ್ಮಮ್ಮನಿಗೆ ಇಬ್ಬರು ಗಂಡು ಮಕ್ಕಳು. ದೊಡ್ಡವನು ರವಿ ಮತ್ತು ಚಿಕ್ಕ ಮಗ ಶಶಿ. ರವಿ ತನ್ನ ಪತ್ನಿ ರಾಧಾ ಮತ್ತು ಇಬ್ಬರು ಮಕ್ಕಳ ಜೊತೆ ಸ್ವಲ್ಪ ದೂರದಲ್ಲಿಯೇ ಮನೆಯನ್ನು ಮಾಡಿಕೊಂಡು ವಾಸಿಸುತ್ತಿದ್ದ. ಶಶಿ ಮತ್ತು ಅವನ ಪತ್ನಿ ಶ್ರೇಯಾ ತನ್ನ ತಾಯಿ ಜೊತೆಯೇ ತಮ್ಮ ಹಳೆಯ ಮನೆಯಲ್ಲಿಯೇ ವಾಸಿಸುತ್ತಿದ್ದರು.
ಯಾಕೆಂದರೆ ಆಕೆಯ ಗಂಡನ ನೆನಪುಗಳು ತುಂಬಾ ಆ ಮನೆಯಲ್ಲಿಯೇ ಇದ್ದವು. ಶಶಿ ಮತ್ತು ಶ್ರೇಯಾಗೆ ಮದುವೆಯಾಗಿ ಈಗ ಎರಡು ವರ್ಷಗಳು ಮುಗಿದಿತ್ತು. ಮದುವೆಯಾದ ಒಂದು ವರ್ಷದಲ್ಲಿಯೇ ಶ್ರೇಯಾಳಿಗೆ ತನ್ನ ಅಕ್ಕ ಮತ್ತು ಭಾವನ ಸ್ವಭಾವ ಚೆನ್ನಾಗಿ ಅರ್ಥವಾಗಿತ್ತು. ಅಕ್ಕ ಕೆಲಸಗಳ್ಳತನದಲ್ಲಿ ಮೊದಲನೆಯ ನಂಬರಿದ್ದಳು. ಭಾವ ಸುಳ್ಳು ಹೇಳಿ ಅತ್ತೆಯಿಂದ ದುಡ್ಡು ವಸೂಲು ಮಾಡುತ್ತಾರೆ. ಅಡಿಗೆ ಮಾಡುವುದೆಂದರೆ ಅಕ್ಕನಿಗೆ ಅಳು ಬರ್ತಾ ಇತ್ತು. ಪ್ರತಿ ಎರಡು ದಿನಕ್ಕೊಮ್ಮೆ ಅತ್ತೆಯ ಮನೆಗೆ ಬಂದು ಊಟ ಮಾಡಿ ತನ್ನ ಗಂಡ ಮತ್ತು ಮಕ್ಕಳಿಗೂ ಕೂಡ ಊಟ ಕಟ್ಟಿಸಿಕೊಂಡು ಹೋಗುತ್ತಿದ್ದಳು. ನಮ್ಮ ಅತ್ತೆಗೂ ಕೂಡ ಅವರೆಂದರೇನೆ ತುಂಬಾ ಪ್ರೀತಿ. ಅಕ್ಕ ತನ್ನ ಮಕ್ಕಳ ಜನ್ಮದಿನದಂದು ಮತ್ತು ತಮ್ಮ ಮದುವೆಯ ವಾರ್ಷಿಕೋತ್ಸವವನ್ನು ತನ್ನ ಅತ್ತೆಯ ಮನೆಯಲ್ಲಿ ಅತ್ತೆಯ ಜೊತೆನೇ ಆಚರಿಸಿಕೊಳ್ತಾ ಇದ್ಲು. ಯಾವುದೇ ಹಬ್ಬ ಮತ್ತು ಹರಿದಿನ ಇದ್ರೂ ಸರಿ, ಯಾವುದೇ ಪೂಜೆ ಕೈಂಕರ್ಯಗಳು ಆದ್ರೂ ಸರಿ, ಇಲ್ಲಿಯೇ ಎಲ್ಲರ ಅಡಿಗೆ ಆಗ್ತಾ ಇತ್ತು. ಆದರೆ ಲಕ್ಷ್ಮಮ್ಮನಿಗೆ ಇದೆಲ್ಲ ಕಾಣಿಸುತ್ತಾ ಇರ್ಲಿಲ್ಲ. ಆಕೆ ತನ್ನ ದೊಡ್ಡ ಮಗ ಮತ್ತು ದೊಡ್ಡ ಸೊಸೆ ತನ್ನನ್ನು ಬಹಳ ಪ್ರೀತಿಸುತ್ತಾರೆ ಅಂತ ತಿಳಿದುಕೊಂಡಿದ್ದರು. ಅದಕ್ಕಾಗಿಯೇ ಪ್ರತಿ ಎರಡು ದಿನಕ್ಕೊಮ್ಮೆ ನನ್ನನ್ನು ನೋಡಲು ಬರುತ್ತಾರೆ ಅಂತ ಆಕೆ ಭಾವಿಸಿದಳು. ಅಕ್ಕ ಮತ್ತು ಭಾವ ಬಂದಾಗಲೆಲ್ಲ ತಮ್ಮ ಕಷ್ಟಗಳನ್ನು ಹೊತ್ತು ತರುತ್ತಿದ್ದರು. ಅತ್ತೆಗಾಗಿ ಆಗಾಗ ಏನನ್ನಾದರೂ ಸಣ್ಣ ಪುಟ್ಟ ವಸ್ತುಗಳನ್ನು ಖರೀದಿಸಿಕೊಂಡು ತಂದು ಕೊಡ್ತಾ ಇದ್ರು. ಪದೇ ಪದೇ ಆ ವಸ್ತುವಿನ ಬಗ್ಗೆ ಮಾತನಾಡಿ ತನ್ನ ಅತ್ತೆಗೆ ತಾನು ಕೊಟ್ಟಿದ್ದು ಅನ್ನುವ ಮಾತನ್ನು ನೆನಪಿಸ್ತಾ ಇದ್ಲು. ಅವರಿಂದ ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ತುಂಬಾ ಬಿಗಡಾಯಿಸುತ್ತಿತ್ತು. ಶಶಿಗೆ ತಾನು ದುಡಿದ ಹಣ ಉಳಿತಾಯವಾಗುತ್ತಿಲ್ಲ ಅನ್ನುವ ಚಿಂತೆ ಕಾಡುತ್ತಿದ್ದರೆ ಶ್ರೇಯಾಳಿಗೆ ಮನೆಯ ಕೆಲಸ ಮಾಡುವುದಕ್ಕೆ ಕಷ್ಟವಾಗುತ್ತಿತ್ತು. ಒಂದೆರಡು ಬಾರಿ ಶ್ರೇಯಾ ತನ್ನ ಅತ್ತೆಗೆ ತಿಳಿಸಿ ಹೇಳಲು ನೋಡಿದಾಗ ಲಕ್ಷ್ಮಮ್ಮ ಅವಳೊಂದಿಗೆ ಜಗಳ ಮಾಡುತ್ತಾ, ನಿನಗೇನ್ ಗೊತ್ತು, ಅವರು ತುಂಬಾ ಕಷ್ಟದಲ್ಲಿದ್ದಾರೆ, ಆದ್ರಿಂದಲೇ ಇಲ್ಲಿಗೆ ಬರ್ತಾರೆ, ನಾನು ಅವರಿಗೆ ಸ್ವಲ್ಪ ಸಹಾಯ ಮಾಡ್ತಿದ್ದೀನಿ ಅಷ್ಟೇ. ಪರಿವಾರವನ್ನು ಒಂದಾಗಿ ನೋಡಿಕೊಳ್ಳ ಹೋಗಲು ನಿನ್ನಿಂದ ಆಗುವುದಿಲ್ಲ. ನಿನ್ನ ಅಕ್ಕನನ್ನು ಕಂಡರೆ ನಿನಗೆ ಹೊಟ್ಟೆ ಉರಿ, ನಿನಗೆ ನಿನ್ನ ಮನೆಯನ್ನು ಸಂಭಾಳಿಸೋದಕ್ಕೆ ಸಾಧ್ಯವಿಲ್ಲ. ನಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ನನ್ನ ದೊಡ್ಡ ಮಗನಿಂದ ಹದಗೆಡುತ್ತಿದೆ ಅಂತ ಅವರ ಮೇಲೆ ಆರೋಪ ಮಾಡ್ತಾ ಇದೀಯಾ ಅಂತ ಯಾವಾಗ್ಲೂ ಬೈಯೋಳು. ಆಗಿನಿಂದಲೇ ಶ್ರೇಯಾ ಅತ್ತೆಗೆ ಏನೂ ಹೇಳ್ತಾನೆ ಇರ್ಲಿಲ್ಲ. ಅತ್ತೆಗೆ ಇದನ್ನು ತಿಳಿದುಕೊಳ್ಳುವ ಅವಶ್ಯಕತೆಯೂ ಇರಲಿಲ್ಲ ಮತ್ತು ಆಕೆ ಅದನ್ನು ತಿಳಿದುಕೊಳ್ಳುವ ಗೋಜಿಗೂ ಸಹ ಹೋಗಲಿಲ್ಲ. ಇದುವರೆಗೂ ರಾಧಾ ಶ್ರೇಯಾಳನ್ನು, ಅವಳ ಗಂಡನನ್ನು ಮತ್ತು ಅತ್ತೆಯನ್ನು ಒಂದು ದಿನವೂ ಕೂಡ ತನ್ನ ಮನೆಗೆ ಕರೆದಿರ್ಲಿಲ್ಲ ಊಟಕ್ಕೆ. ಅದು ಬೇರೆ ಮಾತು. ರಾಧಾ ತನ್ನ ತವರು ಮನೆಗೆ ಹೋದರೆ ಅವಳ ಗಂಡ ಮತ್ತು ಮಕ್ಕಳ ಅಡಿಗೆಯನ್ನು ಶ್ರೇಯಾನೇ ನೋಡ್ಕೋಬೇಕಾಗಿತ್ತು.
ಆದ್ರೆ ಶ್ರೇಯಾಳ ತವರು ಮನೆ ಇದೇ ಊರಿನಲ್ಲಿ ಇದ್ದು, ಆದ್ದರಿಂದಲೇ ಅವಳು ಬೆಳಿಗ್ಗೆ ಹೋಗಿ ಸಾಯಂಕಾಲ ಮರಳಿ ಗಂಡನ ಮನೆಗೆ ವಾಪಸ್ ಬಂದು ಬಿಡ್ತಾ ಇದ್ಲು. ರಾಧಾ ಮತ್ತು ಅವರ ಗಂಡನ ನಡವಳಿಕೆಯಿಂದ ಶ್ರೇಯಾಗೆ ತುಂಬಾ ಬೇಸರವಾಗಿತ್ತು. ಅಡಿಗೆ ಮಾಡ್ತಾ ಮಾಡ್ತಾ ಅವಳ ತಲೆಯಲ್ಲಿ ತನ್ನ ಅಕ್ಕನಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಬೇಕು, ಅವರಿಗೆ ಈ ಊಟದ ಬುತ್ತಿ ಕಟ್ಟುವ ಕೆಲಸದಿಂದ ಮುಕ್ತಿ ಪಡೆಯಬೇಕು ಮತ್ತು ಅತ್ತೆಯ ಕಣ್ಣಿಂದ ಅವರ ನಾಟಕದ ಪಟ್ಟಿಯನ್ನು ಹೇಗೆ ಕಿತ್ತೊಗೆಯಬೇಕು ಅನ್ನುವ ವಿಚಾರವೇ ಓಡ್ತಾ ಇತ್ತು. ಒಂದು ದಿನ ಅವಳು ತರಕಾರಿ ತರಲು ಮಾರ್ಕೆಟ್ಗೆ ಅಂತ ಹೋದಾಗ ಅಲ್ಲಿ ತನ್ನ ಅಕ್ಕ ಮತ್ತು ಭಾವ ಚಿನ್ನದ ಅಂಗಡಿಯಲ್ಲಿ ಬಂಗಾರದ ಒಡವೆಗಳನ್ನು ಖರೀದಿಸುವುದನ್ನು ನೋಡ್ತಾಳೆ. ಅರೆ, ನಿನ್ನೆ ತಾನೇ ಇವರು ಅತ್ತೆಯ ಬಳಿ ಬಂದು ಅಳ್ತಾ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ, ಈಗ ದುಡ್ಡು ಕಟ್ಟದಿದ್ದರೆ ನನ್ನ ಕುತ್ತಿಗೆಗೆ ಬರುತ್ತದೆ ಎಂದು ಅಳ್ತಾ ದುಡ್ಡು ತೆಗೆದುಕೊಂಡು ಹೋದ್ರು. ಆದರೆ ಈಗ ನೋಡಿದ್ರೆ ಇವರು ಬಂಗಾರವನ್ನು ಕೊಂಡುಕೊಳ್ತಾ ಇದ್ದಾರೆ ಅಂದುಕೊಂಡು ಅಲ್ಲೇ ಪಕ್ಕದಲ್ಲಿ ನಿಂತು ಅವರನ್ನೇ ಗಮನಿಸುತ್ತಿದ್ಲು. ಮನೆಗೆ ಬಂದು ಅತ್ತೆಗೆ ಹೇಳೋಣವಾ ಅಂದುಕೊಂಡ್ಲು. ಬೇಡ, ಅವರು ನಂಬೋದಿಲ್ಲ, ನನ್ನ ಗಂಡನಿಗೆ ತಿಳಿಸುತ್ತೇನೆ ಎಂದು ಗಂಡನ ಬರುವಿಕೆಗಾಗಿ ಕಾಯ್ತಾ ಕುಳಿತಿದ್ಲು. ಸಂಜೆ ಗಂಡ ಮನೆಗೆ ಬಂದ ನಂತರ ತಾನು ನೋಡಿದ ಎಲ್ಲವನ್ನು ಅವರಿಗೆ ವಿವರಿಸ್ತಾಳೆ. ಶಶಿಗೆ ತನ್ನ ಅಣ್ಣನ ಬಗ್ಗೆ ತುಂಬಾ ಕೋಪ ಬಂದಿತ್ತು. ಆದರೂ ಅವನು ಏನೂ ಹೇಳದೆ ಸ್ವಲ್ಪ ಸಮಯ ಕಾದು ನೋಡೋಣ ಅಂದುಕೊಂಡ. ಒಂದು ವಾರದ ನಂತರ ಮತ್ತೆ ಅವರ ಅಣ್ಣ ಬಂದು ಅಮ್ಮನನ್ನು, ಅಮ್ಮ, ನನ್ನ ಹೆಂಡತಿಗೆ ತುಂಬಾ ಹುಷಾರಿಲ್ಲ, ಡಾಕ್ಟರ್ ಹೇಳಿದ್ದಾರೆ ಅರ್ಜೆಂಟಾಗಿ ಆಪರೇಷನ್ ಮಾಡಬೇಕು ಅಂತ. ಆದರೆ ಆಪರೇಷನ್ಗೆ ಸ್ವಲ್ಪ ದುಡ್ಡು ಕಡಿಮೆ ಬಂದಿದೆ ಅಮ್ಮ, ಎರಡು ಲಕ್ಷ ರೂಪಾಯಿ ಇನ್ನೂ ಬೇಕಾಗುತ್ತದೆ ಅಮ್ಮ, ನೀನೇ ಹೇಗಾದರೂ ಮಾಡಿ ನನಗೆ ಸಹಾಯ ಮಾಡಬೇಕು ಎಂದು ಕೇಳಿಕೊಂಡ. ಅಷ್ಟು ದುಡ್ಡು ನನ್ನ ಬಳಿ ಎಲ್ಲಿದೆ ಮಗ? ಅಮ್ಮ, ನಿನ್ನ ಬಳಿ ದುಡ್ಡು ಇಲ್ಲ, ಆದ್ರೆ ತಮ್ಮನ ಬಳಿ ಇರುತ್ತೆ ತಾನೆ, ಅವನನ್ನು ಕೇಳಿ ಕೊಡಿಸು ಎಂದು ಹೇಳಿದ. ಈಗ ಲಕ್ಷ್ಮಮ್ಮ ಮಗ ಬಂದ ತಕ್ಷಣ ಅಣ್ಣನ ಸಮಸ್ಯೆ ಹೇಳಿ ಆಕೆಗೆ ಮಗನಿಂದ ದುಡ್ಡು ಕೇಳುತ್ತಾಳೆ. ಅಮ್ಮ, ನನ್ನ ಬಳಿ ದುಡ್ಡು ಇಲ್ಲ, ನಾನೇ ಎಷ್ಟು ಕಷ್ಟದಲ್ಲಿದ್ದೀನಿ ಅಂತ ನಿನಗೆ ಕೂಡ ಗೊತ್ತು ತಾನೆ. ನನಗೆ ಗೊತ್ತು ನಿನ್ನ ಕಷ್ಟ, ಆದ್ರೆ ಅವನ ಪರಿಸ್ಥಿತಿ ಕೂಡ ಸ್ವಲ್ಪ ಕೂಡ ಚೆನ್ನಾಗಿಲ್ಲ, ಹೇಗಾದ್ರೂ ಮಾಡಿ ಅವನಿಗೆ ದುಡ್ಡು ಹೊಂದಿಸು. ಹೇಗಮ್ಮ, ಎಲ್ಲಿಂದ ತರ್ಲಿ ನಾನು, ಹೇಗೆ ಹೊಂದಿಸ್ಲಿ? ನಿನ್ನ ಹೆಂಡತಿಯ ಒಡವೆಗಳನ್ನು ಅಡವಿಡು, ಇಲ್ಲದಿದ್ದರೆ ಎಲ್ಲಾದ್ರೂ ಸಾಲ ಮಾಡು, ನನಗೆ ಗೊತ್ತಿಲ್ಲ ಎಂದರು ಲಕ್ಷ್ಮಮ್ಮ. ಶಶಿ ಈಗ ಸಾಲ ಮಾಡಿ ಹಣ ತಂದ. ನಡಿಯಣ್ಣ, ಆಸ್ಪತ್ರೆಗೆ ಹೋಗೋಣ, ನಾನು ಕೂಡ ಅಲ್ಲಿಗೆ ಬರುತ್ತೇನೆ. ನೀನು ಬರುವ ಅವಶ್ಯಕತೆ ಇಲ್ಲ, ನಿನಗೆ ಕೆಲಸ ಇದೆ ಅಲ್ವಾ, ಅಮ್ಮನನ್ನು ಕೂಡ ನೋಡ್ಕೋಬೇಕು ನೀನು. ಇಷ್ಟಕ್ಕೂ ನಾವು ಇಲ್ಲಿ ಹಾಸ್ಪಿಟಲ್ಗೆ ಹೋಗ್ತಾ ಇಲ್ಲ, ನಿನ್ನ ಅತ್ತಿಗೆಯ ಊರಿನಲ್ಲಿ ಡಾಕ್ಟರ್ ಬಳಿ ತೋರಿಸ್ತಾ ಇರೋದು. ಈ ವಯಸ್ಸಿನಲ್ಲಿ ನನ್ನ ಅಮ್ಮನನ್ನು ಅಷ್ಟು ದೂರ ಬಿಸಿಲಿನಲ್ಲಿ ಸುತ್ತಿಸುವುದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಆದ್ದರಿಂದ ನಾವೇ ಹೋಗ್ ಬರ್ತೇವೆ, ನೀವು ಇಲ್ಲಿ ಆರಾಮವಾಗಿ ಇರಿ ಎಂದು ರವಿ ದುಡ್ಡು ಪಡೆದು ಅಲ್ಲಿಂದ ಹೊರಟು ಹೋದ.
ದೇವರೇ, ನನ್ನ ಮಗನನ್ನು ಅವನ ಹೆಂಡತಿಯನ್ನು ಚೆನ್ನಾಗಿಟ್ಟಿರು ಎಂದು ಲಕ್ಷ್ಮಮ್ಮ ದೇವರಿಗೆ ಕೇಳಿಕೊಂಡರು. ಆದರೆ ಶಶಿಗೆ ಇದರಲ್ಲಿ ಏನೋ ಮೋಸವಿದೆ ಎನ್ನುವ ಅನುಮಾನ ಬಂದಿತ್ತು. ಆದ್ದರಿಂದ ಅವನು ಈಗ ಕೆಲಸದ ಮೇಲೆ ಊರಿಗೆ ಹೋಗುತ್ತಿದ್ದೇನೆ ಎಂದು ಹೇಳಿ ಅಣ್ಣನನ್ನು ಹಿಂಬಾಲಿಸಿದ. ರವಿ ಮತ್ತು ಅವನ ಹೆಂಡತಿ ಯಾವುದೇ ಆಸ್ಪತ್ರೆಗೆ ಹೋಗಿರಲಿಲ್ಲ. ಬದಲಿಗೆ ಅವರು ರಿಜಿಸ್ಟರ್ ಆಫೀಸ್ಗೆ ಹೋಗಿದ್ದರು. ಯಾಕೆಂದರೆ ರವಿ ಮತ್ತು ಅವನ ಹೆಂಡತಿ ಒಂದು ಮನೆಯನ್ನು ಕೊಂಡುಕೊಂಡಿದ್ದರು. ಅದಕ್ಕೆ ದುಡ್ಡು ಸಾಕಾಗಲಿಲ್ಲ ಎಂದು ಸುಳ್ಳು ಹೇಳಿ ಅಮ್ಮನಿಂದ ಹಣ ವಸೂಲಿ ಮಾಡಿಸಿದ್ದರು. ಇದೆಲ್ಲವನ್ನು ಕಣ್ಣಾರೆ ಕಂಡು ಎಲ್ಲವನ್ನು ತಿಳಿದುಕೊಂಡ ಶಶಿಗೆ ತುಂಬಾ ಬೇಸರವಾಯಿತು. ಅವನು ತಾನು ನೋಡಿದ್ದೆಲ್ಲವನ್ನೂ ಕೂಡ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡು ವಾಪಸ್ ಬಂದು ಬಿಟ್ಟ. ಅವನು ಈಗ ಎಲ್ಲವನ್ನು ಯೋಚಿಸುತ್ತಿದ್ದ. ಆಗಾಗ ತನ್ನ ಅಣ್ಣ ಅಮ್ಮನ ಬಳಿ ಬಂದು ಅಳುತ್ತಾ ಯಾವುದಾದರೂ ನೆಪ ಹೇಳಿ ದುಡ್ಡು ಪಡೆಯುತ್ತಿದ್ದ. ಇವರಿಂದ ನಾನು ಸಾಲದಲ್ಲಿ ಸಿಲುಕಿದ್ದೇನೆ ಎಂದು ಅವನು ತುಂಬಾ ನೊಂದುಕೊಂಡ. ಮನೆಗೆ ಬಂದವನೇ ತನ್ನ ತಾಯಿ ಮತ್ತು ಹೆಂಡತಿಗೆ ಎಲ್ಲ ವಿಷಯ ತಿಳಿಸಿದ. ಆದರೆ ಲಕ್ಷ್ಮಮ್ಮ ಇದ್ಯಾವುದನ್ನು ನಂಬಲಿಲ್ಲ. ನನ್ನ ಮಗ ಮತ್ತು ಸೊಸೆ ಅಂತವರಲ್ಲ, ಅವರು ಮೋಸ ಮಾಡುವುದಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಎಂದು ಆಕೆ ಎಲ್ಲರನ್ನೂ ಗದರಿಸಿದಳು. ಈಗ ಶಶಿ ತನ್ನ ಮೊಬೈಲ್ನಲ್ಲಿ ಇದ್ದ ಎಲ್ಲ ರೆಕಾರ್ಡ್ ಅನ್ನು ಅಮ್ಮನಿಗೆ ತೋರಿಸಿದ. ಆಕೆ ಈಗ ಏನೂ ಹೇಳಲಾಗದೆ ತನ್ನ ಮಗನ ಮೋಸಕ್ಕೆ ಕಣ್ಣೀರು ಹಾಕುತ್ತಿದ್ದಳು. ಅವರು ಯಾರೂ ಕೂಡ ರವಿಗೆ ಫೋನ್ ಮಾಡಲು ಹೋಗಲಿಲ್ಲ. ಆದ್ರೆ ರವಿ ಆಗಾಗ ತಾನೇ ಖುದ್ದಾಗಿ ಫೋನ್ ಮಾಡಿ, ಅಮ್ಮ ನಾವು ಚೆನ್ನಾಗಿದ್ದೇವೆ, ಆಪರೇಷನ್ ಚೆನ್ನಾಗಿ ನಡೆದಿದೆ, ಇಲ್ಲಿ ಎಲ್ಲರೂ ಕ್ಷೇಮ ಎಂದು ಹೇಳ್ತಾ ಇದ್ದ. ಒಂದು ವಾರದ ನಂತರ ದೊಡ್ಡ ಮಗ ಮತ್ತು ಸೊಸೆ ಮನೆಗೆ ವಾಪಸ್ ಬಂದರು. ಅತ್ತೆ ಹೇಗಿದ್ದೀರಾ ಎಂದು. ಆ ಸಮಯದಲ್ಲಿ ಅಡಿಗೆ ಮನೆಯಲ್ಲಿ ಶ್ರೇಯಾ ಅಡಿಗೆ ಮಾಡ್ತಾ ಇದ್ಲು. ಇಂದು ಅಡಿಗೆಯ ಬಾಕ್ಸ್ ಕಟ್ಟಿಸಿಕೊಂಡೇ ಹೋಗುತ್ತೇನೆ, ಅಷ್ಟಕ್ಕೂ ಶ್ರೇಯಾಳ ಕೈಯ ಅಡಿಗೆಯನ್ನು ಬಹಳ ದಿನಗಳಿಂದ ಮಿಸ್ ಮಾಡಿಕೊಂಡಿದ್ದೇವೆ ಅಂತ ಹೇಳಿದ್ರು. ಅವಳ ಮಾತು ಕೇಳಿ ಕೆಲಸ ಮಾಡುತ್ತಿದ್ದ ಶ್ರೇಯಾಳ ಕೈಗಳು ಅಚಾನಕ್ಕಾಗಿ ನಿಂತು ಬಿಟ್ಟವು. ಇನ್ನು ಮುಂದೆ ಹಾಗೇನೂ ನಡೆಯುವುದಿಲ್ಲ. ಶ್ರೇಯಾ ನಿಮಗಾಗಿ ಯಾವುದೇ ಊಟದ ಬಾಕ್ಸ್ ಅನ್ನು ಕಟ್ಟುವವಳಲ್ಲ. ಅಷ್ಟಕ್ಕೂ ಕೆಲಸಗಾರತನ ಮಾಡುವುದು ಒಳ್ಳೆಯದು ಅಲ್ಲ. ಇನ್ನು ಮುಂದೆ ನಿಮ್ಮ ಅಡಿಗೆಯನ್ನು ನೀನೇ ಸ್ವತಃ ಮಾಡಿಕೊ. ಇನ್ನು ಮುಂದೆ ಇಲ್ಲಿಂದ ನಮಗೆ ಯಾವುದೇ ಟಿಫಿನ್ ಬಾಕ್ಸ್ ಮತ್ತು ಊಟದ ಹೊರಗೆ ಹೋಗುವುದಿಲ್ಲ ಅಂತ ಹೇಳಿದಾಗ ಅತ್ತೆಯ ನಿಷ್ಠೂರವಾದ ಮಾತನ್ನು ಕೇಳಿ ರಾಧಾ ಕರಬಡಿದವಳಂತೆ ನಿಂತು ಬಿಟ್ಟಳು. ಅತ್ತೆ, ನನಗೆ ಹುಷಾರಿಲ್ಲ ತಾನೆ, ಆದ್ದರಿಂದಲೇ ಹೇಳ್ದೆ ಅಷ್ಟೇ. ನೀವು ನನ್ನ ಮೇಲೆ ಯಾಕೆ ಕೋಪ ಮಾಡ್ಕೊಳ್ತಾ ಇದ್ದೀರಾ? ಏತಕ್ಕಾಗಿ ಅತ್ತೆ, ಏನಾಯ್ತು ಅಂತ ತುಂಬಾ ವಿನಯದಿಂದ ಕೇಳಿದ್ರು. ಆಗ ಲಕ್ಷ್ಮಮ್ಮ ಮಗನ ಕೆನ್ನೆಗೆ ಎರಡು ಜೋರಾಗಿ ಬಾರಿಸಿ, ಎಷ್ಟು ಮೋಸಗಾರರು ನೀವು, ನಂಬಿದ್ದಕ್ಕೆ ಬೆನ್ನಿಗೆ ಚೂರಿ ಹಾಕ್ಬಿಟ್ರಿ. ಆಸ್ತಿಯನ್ನು ಕೂಡ ನಿನಗೆ ಹೆಚ್ಚು ಪಾಲು ಕೊಟ್ಟೆ. ಪ್ರತಿದಿನ ನಿನ್ನ ಊಟ ಬಟ್ಟೆ ಎಲ್ಲವೂ ಇಲ್ಲಿಂದಲೇ ನಡೆಯುತ್ತಿತ್ತು. ಅಷ್ಟು ಸಾಲದೆಂಬಂತೆ ಇಷ್ಟು ದುಡ್ಡು ಪಡೆದು ಮೋಸ ಮಾಡಿರುವೆ ಎಂದು ಮಗ ಮತ್ತು ಸೊಸೆಯ ಮೇಲೆ ಜೋರಾಗಿ ಕೂಗಾಡಿದರು.
ತನ್ನ ತಾಯಿಗೆ ತನ್ನ ಎಲ್ಲ ಸತ್ಯ ಗೊತ್ತಾಯಿತು ಎಂದು ಅರಿತ ಅವರು ಈಗ ತಾಯಿಯನ್ನು ಕ್ಷಮಾಪಣೆ ಕೇಳಿದರು. ನಿನ್ನ ಕ್ಷಮಾಪಣೆ ನನಗೆ ಬೇಕಾಗಿಲ್ಲ, ಆದಷ್ಟು ಬೇಗ ನಮ್ಮ ದುಡ್ಡನ್ನು ವಾಪಸ್ ಬರಬೇಕು, ಇಲ್ಲದಿದ್ದರೆ ನಿನ್ನ ಮೇಲೆ ಮೋಸ ಮಾಡಿದ್ದಾನೆ, ಮೋಸದಿಂದ ನನ್ನಿಂದ ದುಡ್ಡು ಪಡೆದಿದ್ದಾನೆ ಎಂದು ಕೇಸ್ ಹಾಕಬೇಕಾಗುತ್ತದೆ ಎಂದು ತಾಯಿ ಎಚ್ಚರಿಸಿದರು. ತನ್ನ ತಾಯಿಗೆ ತನ್ನ ಸತ್ಯ ಹೇಗೆ ಗೊತ್ತಾಯಿತು ಎಂದು ಅವನಿಗೆ ಅರ್ಥವಾಗಲಿಲ್ಲ. ನನ್ನ ಅಮ್ಮ ಹೇಳಿದ ಕೆಲಸ ಖಂಡಿತವಾಗಿಯೂ ಮಾಡುತ್ತಾಳೆ ಎಂದು ಅವನಿಗೆ ಚೆನ್ನಾಗಿಯೇ ಗೊತ್ತಿತ್ತು. ಆದ್ದರಿಂದ ಅವನು ಈಗ ಮನೆಯ ಕಾಗದ ಪತ್ರಗಳನ್ನು ತಮ್ಮ ಅಮ್ಮನಿಗೆ ಒಪ್ಪಿಸಿದ. ದುಡ್ಡು ಕೊಟ್ಟು ತೆಗೆದುಕೊಳ್ಳುತ್ತೇನೆ, ನೀನು ಸ್ಟೇಷನ್ಗೆ ಹೋಗಬೇಡ ಎಂದು ಹೇಳಿದ. ಕಣ್ಣು ಮುಚ್ಚಿ ಯಾರನ್ನು ಕೂಡ ನಂಬುವ ಹಾಗಿಲ್ಲ ಎಂದು ಆಕೆಗೆ ಈಗ ಅರ್ಥವಾಗಿತ್ತು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.